ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ರಂಗಾಯಣದಲ್ಲಿ ಸಿಜಿಕೆ ನೆನಪಿನ ಗ್ರೀಷ್ಮರಂಗೋತ್ಸವ ಎರಡ್ ಸಾವಿರದ ಇಪ್ಪತ್ತೈದರ ಅಂಗವಾಗಿ ಜೂನ್ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಹತ್ತರವರೆಗೆ ಪ್ರತಿ ಭಾನುವಾರ ಹವ್ಯಾಸಿ ತಂಡಗಳಿಂದ ನಾಟಕ ಪ್ರದರ್ಶನ ಏರ್ಪಡಿಸಲಾಗಿದೆ ಎಂದು ರಂಗಾಯಣದ ನಿರ್ದೇಶಕ ಸತೀಶ್ ತಿಪಟೂರ್ ತಿಳಿಸಿದ್ದರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸಿ ಜಿ ಕೆ ಅವರ ನೆನಪಿನಲ್ಲಿ ಗ್ರೀಷ್ಮ ರಂಗೋತ್ಸವವನ್ನು ಆಯೋಜನೆ ಮಾಡ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆ ರಂಗ ಸಮಾಜದ ಸದಸ್ಯರಾದ ಸುರೇಶ್ ಬಾಬು ಸರ್ ಇದ್ದಾರೆ, ರಂಗಾಯಣದ ನಿರ್ದೇಶಕರಾಗಿರ್ತಕ್ಕಂಥ ಸತೀಶ್ ತಿಪ್ಟೂರವರಿದ್ದಾರೆ.
ಹಲವಾರು ವರ್ಷಗಳಿಂದ ಗ್ರೀಷ್ಮ ರಂಗೋತ್ಸವವನ್ನು ಆಚರಿಸ್ತಾ ಬಂದಿದೆ. ಇದು ಏಳು ವಾರಗಳ ವಾರಾಂತ್ಯ ನಾಟಕ ಪ್ರದರ್ಶನಗಳ ಉತ್ಸವ. ಈ ವರ್ಷ ಸಿ ಜಿ ಕೆ ನೆನಪಿನ ಗ್ರೀಷ್ಮ ರಂಗೋತ್ಸವವನ್ನು ನಾವು ಜೂನ್ ಇಪ್ಪತ್ತೊಂಬತ್ತರಿಂದ ಆಗಸ್ಟ್ ಹತ್ತರವರೆಗೆ, ಅಂದರೆ ಪ್ರತಿ ಭಾನುವಾರ ಏಳು ಭಾನುವಾರಗಳು ಈ ನಾಟಕೋತ್ಸವದ ನಾಟಕಗಳು, ಆಹ್ವಾನಿತ ನಾಟಕಗಳ ಪ್ರದರ್ಶನಗಳು ಇರ್ತವೆ. ಅದು ಈ ಭಾನುವಾರ ಸಂಜೆ ಆರು ಗಂಟೆಗೆ ಭೂಮಿಗೀತಾ ರಂಗಮಂದಿರದಲ್ಲಿ ಈ ನಾಟಕೋತ್ಸವದ ಉದ್ಘಾಟನೆಯನ್ನು ಹಿರಿಯ ರಂಗಕರ್ಮಿಗಳು, ರಂಗಾಯಣದ ಮಾಜಿ ನಿರ್ದೇಶಕರು ಆದ ಜನಾರ್ದನ್ ಅವರು, ಜನ್ನಿ ಅವರು ಉದ್ಘಾಟನೆ ಮಾಡಲಿದ್ದಾರೆ. ಅವತ್ತು ನಮ್ಮ ಜೊತೆಗೆ ರಂಗ ಸಮಾಜದ ಸದಸ್ಯರಾದ ಸುರೇಶ್ ಬಾಬು ಅವರು, ಜಂಟಿ ನಿರ್ದೇಶಕರಾದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಹಾಗೂ ಸಹಾಯಕ ನಿರ್ದೇಶಕರಾದ ಸುದರ್ಶನ್ ಅವರು ಇರ್ತಾರೆ. ಭೂಮಿಗೀತದ ಈ ಉದ್ಘಾಟನಾ ಸಮಾರಂಭದ ನಂತರದಲ್ಲಿ ಮೊದಲ ದಿನದ ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕು ಸ್ಮಶಾನ ಕುರುಕ್ಷೇತ್ರ ನಾಟಕ, ಕುವೆಂಪು ಅವರ ರಚನೆಯ ನಾಟಕ, ಇದನ್ನು ನೇಪಥ್ಯ ರಂಗತಂಡ mysuru ಇವರು ಅಭಿನಯಿಸ್ತಾ ಇದ್ದಾರೆ. ಅದಾದ ಮುಂದಿನ ವಾರ ಭಾನುವಾರ ವಾರ್ಡ್ ನಂಬರ್ ಸಿಕ್ಸ್ ಆಂಟನ್ ಚೆಕಾವ್ನ ವಾರ್ಡ್ ನಂಬರ್ ಸಿಕ್ಸ್ ನಾಟಕವನ್ನು ಜಿ ಪಿ ಐ ಆರ್ ತಂಡದವರು ಪ್ರದರ್ಶಿಸಲಿದ್ದಾರೆ. ಹಾಗೆ ಹದಿಮೂರು ಜುಲೈ ಭಾನುವಾರ ಅಹಲ್ಯ ಬೀಡಿ, ಇದು ಹೆನ್ರಿಕ್ ಇಬ್ಸನ್ನ ನಾಟಕ. ಈ ನಾಟಕವನ್ನು ವರ್ಕ್ಶಾಪ್ ಇನ್ mysuru ಈ ತಂಡ ಅಭಿನಯಿಸ್ತಾ ಇದೆ. ಹಾಗೆ ಇಪ್ಪತ್ತನೇ ತಾರೀಕು ಪರಮೇಶಿ ಪ್ರೇಮ ಪ್ರಸಂಗ ನಾಟಕ ಇದೆ. ಇದು ರಂಗವಲ್ಲಿ ತಂಡದವರು ಈ ನಾಟಕವನ್ನು ಪ್ರಸ್ತುತಪಡಿಸ್ತಿದ್ದಾರೆ. ಮತ್ತು ಜುಲೈ ಇಪ್ಪತ್ತೇಳನೇ ತಾರೀಕು ಅಭಿಯಂತರರು mysuru ಇವರು ಕಳಸೂತ್ರ ಅನ್ನುವ ನಾಟಕವನ್ನು ಇಲ್ಲಿ ಪ್ರದರ್ಶಿಸಲಿದ್ದಾರೆ. ಮೂರನೇ ತಾರೀಕು ಆಗಸ್ಟ್ ಮೂರಕ್ಕೆ ರಾಜಪ್ಪ ದಳವಾಯಿ ಅವರು ಬರೆದಿರುವ ನಿತ್ಯ ಸಚಿವ ಕೆ ವಿ ಶಂಕರೇಗೌಡರ ಆತ್ಮಕಥೆಯನ್ನು ಆಧರಿಸಿದ ನಾಟಕ ಅದು. ಅದನ್ನು ಮಂಡ್ಯದ KARNATAKA ಸಂಘದವರು ಅಭಿನಯಿಸ್ತಾ ಇದ್ದಾರೆ. ಹಾಗೂ ಸಮಾರೋಪ ಪ್ರದರ್ಶನವಾಗಿ ಕುಹು ಅನ್ನುವ ಆ ನಾಟಕವನ್ನು ಅರುಣ್ ಲಾಲ್, ಕೇರಳದ ಬಹಳ ಪ್ರಸಿದ್ಧ ನಿರ್ದೇಶಕ ಅರುಣ್ ಲಾಲ್ ನಿರ್ದೇಶನ ಮಾಡಿರೋದು. Little Earth School of Theatre Kerala ಈ ತಂಡದವರು ಬಂದು ಆ ನಾಟಕದ ಪ್ರದರ್ಶನವನ್ನು ಮಾಡಲಿದ್ದಾರೆ. ಈ ಏಳು ನಾಟಕಗಳು ಪ್ರತಿ ಭಾನುವಾರ ಸಂಜೆ ಆರು ಮೂವತ್ತಕ್ಕೆ ಭೂಮಿಗೀತ ರಂಗಮಂದಿರದಲ್ಲಿ ನಡೀತದೆ. ಈ ಗ್ರೀಷ್ಮ ರಂಗೋತ್ಸವ ರಂಗಾಯಣದ ಒಟ್ಟು ನಾಟಕ ಉತ್ಸವಗಳಲ್ಲಿ ಹವ್ಯಾಸಿ ರಂಗಭೂಮಿಯ ರಂಗತಂಡಗಳು ಪಾಲ್ಗೊಳ್ಳುವ ಬಹಳ ಮುಖ್ಯವಾದ ಉತ್ಸವವಾಗಿ ಈ ರಂಗಾಯಣದಲ್ಲಿ ಬೆಳ್ಕೊಂಡು ಬಂದಿದೆ. ನಮಗೆ ದಸರಾ ರಂಗೋತ್ಸವ, ಕಾಲೇಜು ರಂಗೋತ್ಸವದಂತೆಯೇ ಸಿ ಜಿ ಕೆ ಹೆಸರಿನಲ್ಲಿ ಮಾಡ್ತಾ ಇರುವ ಈ ಗ್ರೀಷ್ಮ ರಂಗೋತ್ಸವ ಯಶಸ್ವಿಯಾಗಿ ಆಗೋದಿಕ್ಕೆ ಮಾಧ್ಯಮದ ನಿಮ್ಮೆಲ್ಲರ ಸಹಕಾರವನ್ನು ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಅಷ್ಟು ಒಂದು ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ. ಇದು ಮೈಸೂರಿನ ಮತ್ತು ಹವ್ಯಾಸಿ ರಂಗತಂಡಗಳಿಗೆ ರಂಗಾಯಣದ ಒಂದು ಬೆಸುಗೆ, ರಂಗಾಯಣ ಮತ್ತು ಹವ್ಯಾಸಿ ರಂಗತಂಡಗಳ ಒಂದು ಬೆಸುಗೆಯಾಗಿ ಇದು ನಡ್ಕೊಂಡು ಬರ್ತಾ ಇದೆ. ಯಾಕಂದರೆ ಹವ್ಯಾಸಿ ರಂಗತಂಡಗಳ ಜೊತೆನೇ ರಂಗಾಯಣ ಯಾವತ್ತು ಕೆಲಸ ಮಾಡುತ್ತೆ ಅನ್ನೋ ಒಂದು ದಿಟ್ಟಿನಲ್ಲಿ ಈ ಗ್ರೀಷ್ಮ ರಂಗೋತ್ಸವನ ಹಲವಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಹವ್ಯಾಸಿ ತಂಡಗಳಿಗೆ ಒಂದು ವೇದಿಕೆಯನ್ನು ರಂಗಾಯಣ ಕಲ್ಪಿಸ್ಕೊಡ್ತಾ ಇದೆ. ಇದು ಗ್ರೀಷ್ಮ ರಂಗೋತ್ಸವದ ಉದ್ದೇಶ.
ಅದು ಉಚಿತನಾ ಸರ್? ಉಚಿತನಾ ಟಿಕೆಟ್ ಇದೆ?
ಟಿಕೆಟ್ ಇದೆ,
ಇಲ್ಲ, ಟಿಕೆಟ್ ಟಿಕೆಟ್
ಮಾಮೂಲಿ ವಾರಾಂತ್ಯದ್ದೇನು
ವಾರಾಂತ್ಯ ನಾಟಕ.
ವಾರಾಂತ್ಯ ನಾಟಕದ ಏನಿದೆ ಅದೇ ಅದೇ ಇರ್ತದೆ.
ಪ್ರವೇಶ ದರ ಇರ್ತದೆ ಅದು ಇರ್ತದೆ.
ಈಗ ಕೂಡ ಒಂದು ಮಕ್ಕಳ ನಾಟಕೋತ್ಸವ ನಡೀತಾ ಇದೆ ಮಕ್ಕಳಿಗಾಗಿ, ಶಾಲಾ ಮಕ್ಕಳಿಗೆ.
ಈ ಹವ್ಯಾಸಿ ತಂಡಗಳಿಗೆ ರಂಗಾಯಣದ ಏನಾದರೂ ಪ್ರದರ್ಶನಕ್ಕೆ ಬೇಕಾದಂಥ ಸವಲತ್ತುಗಳು ಕೊಡ್ತಿದ್ರೆ ಹೇಗೆ?
ಹ್ಮ್ ಆ ರಂಗಾಯಣದ ಭೂಮಿಗೀತ ರಂಗಮಂದಿರ ಮತ್ತು ಅದಕ್ಕೆ ಬೇಕಾದ ಪ್ರಚಾರದ ವ್ಯವಸ್ಥೆ, ಧ್ವನಿ ಬೆಳಕಿನ ವ್ಯವಸ್ಥೆ ಎಲ್ಲವನ್ನೂ, ಮತ್ತು ಅವರು ಬರುವ ರಂಗತಂಡಗಳಿಗೆ ಅವತ್ತು ಊಟ, ಉಪಹಾರ, ತಿಂಡಿ ಎಲ್ಲ ವ್ಯವಸ್ಥೆಯನ್ನು ರಂಗಾಯಣ ಮಾಡ್ತದೆ. ಆಮೇಲೆ ಆ ನಾಟಕ ಪ್ರದರ್ಶನದ ಟಿಕೆಟಿನಿಂದ ಬರುವ ಹಣವನ್ನು ನಾವು ಅವರಿಗೆ ಕೊಡ್ತೇವೆ.
ಎಷ್ಟು ಸರ್ ಟಿಕೆಟ್?
Hundred rupees.
Sir, ಆಹ್ವಾನ ಮಾಡಿದ್ರಾ ಈ ಗ್ರೀಷ್ಮ ನಾಟಕೋತ್ಸವಕ್ಕೆ?
ಏನಕ್ಕೆ ಈ ಹಾಂ ಅದು ಹವ್ಯಾಸಿ ನಾಟಕ.
ಹವ್ಯಾಸಿ ತಂಡಗಳಿಂದ ಆಹ್ವಾನ ಮಾಡಿದ್ರ ಆಯ್ದ?
ಹಾಂ, ನಾವು ಯಾವ ನಾಟಕಗಳು ಮಾಡ್ಬೋದು ಅಂತ ಅನ್ನಿಸ್ತದೆ ಅದನ್ನು ಆಯ್ಕೆ ಮಾಡಿ ನಾವಿಲ್ಲಿ ಪ್ರದರ್ಶನಕ್ಕೆ ಅವಕಾಶ ಮಾಡ್ತೀವಿ. ಆಮೇಲೆ ಕಳೆದ ವರ್ಷ ಅವಕಾಶ ಆದವರನ್ನು ಬಿಟ್ಟು ಹೊಸಬರಿಗೆ ಈ ವರ್ಷ ಅವಕಾಶ, ಆ ರೀತಿ ಮಾಡ್ತೀವಿ. ಆಮೇಲೆ ನಮ್ಮ ಸುತ್ತಮುತ್ತ ಈಗ ಚಾಮರಾಜನಗರ, ಮಂಡ್ಯ ಈ ಹತ್ತಿರದಲ್ಲಿ ಯಾರು ರಂಗತಂಡಗಳ ಕೆಲಸ ಮಾಡ್ತಾಯಿದೆ ಅವ್ರನ್ನ ಸಂಪರ್ಕ ಮಾಡ್ತೇವೆ. ಅವ್ರ ಹತ್ರ ಹೊಸ ನಾಟಕಗಳಿದ್ರೆ ಅದರ ಅದಕ್ಕೆ ಸಾಧ್ಯತೆಗಳನ್ನು ಹುಡುಕ್ತೇವೆ.
ಈಗ ಕಡೆಯ ನಾಟಕ ಮಲಯಾಳಂ ಕೇರಳದ ತಂಡ ಮಾಡೋದು. ಆ ಟೈಮಲ್ಲಿ ಅವರು KARNATAKAದಲ್ಲಿ ಇರ್ತಾರೆ, ಈ ಭಾಗದಲ್ಲಿ ಇರ್ತಾರೆ. ಆ ನಾಟಕ ಕೂಡ ತುಂಬ ಚೆನ್ನಾಗಿದೆ ನಾಟಕ. ಹಾಗಾಗಿ ಅದು ಒಂದು ಆಗಲಿ ಅನ್ನೋ ದೃಷ್ಟಿಯಿಂದ ಅವ್ರಿಗೂ ಒಂದು ಅವಕಾಶವನ್ನು ಮಾಡ್ತೀವಿ.
ಸರ್, ಈ ಗ್ರೀಷ್ಮ ರಂಗೋತ್ಸವ ಹೊರತಾಗಿ ಯಾವ್ದಾದ್ರು ಹೊಸ ಪ್ರೊಡಕ್ಷನ್, ಹೊಸ ಯೋಜನೆಗಳೇನಾದ್ರು?
ಆ್ಯಕ್ಚುಲಿ ಈಗ ನಮ್ಮದು ರಂಗಾಯಣದ ಗ್ರೀಷ್ಮ ರಂಗೋತ್ಸವ ಇಲ್ಲಿ ನಡೀತಾ ಇರುವ ಹೊತ್ತಲ್ಲಿ, ಯಾಕೆಂದರೆ ಇದು ಪ್ರತಿ ಭಾನುವಾರ ನಡೆಯೋದು ಹೊತ್ತಲ್ಲಿ ನಮ್ಮ ರೆಪರ್ಟ್ರಿಯ ತಂಡ ಹೊರಗಡೆ ಹೋಗಿ ಪ್ರದರ್ಶನಗಳು ಮಾಡುವ ಯೋಜನೆ ಇದೆ. ಆ ಕಾರಣಕ್ಕಾಗಿ ಗ್ರೀಷ್ಮ ರಂಗೋತ್ಸವನ ಇಲ್ಲಿ ಆಯೋಜಿಸಿ ನಮ್ಮ ತಂಡ ಹೊರಗಡೆ ಹೋಗಬೇಕು ಅನ್ನೋದು ನಮ್ಮ ಇಂಟೆನ್ಷನ್ನು. ಆ್ಯಕ್ಚುಲಿ ನಾವು ಈಗ ಮಂಡ್ಯ, ತುಮಕೂರು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗ ಇಲ್ಲಿ ನಾವು ಮಕ್ಕಳಿಗಾಗಿ ಒಂದು ನಾಟಕೋತ್ಸವನ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಡೀತಾ ಇದೆ, ಕಳೆದ ಮೂರ್ನಾಲ್ಕು ದಿವಸದಿಂದ ನಡೀತಾ ಇದೆ. ಎಲ್ಲ ಶಾಲೆ ಮಕ್ಕಳು ಬಂದು ಇಲ್ಲೇ ನಾಟಕವನ್ನು ನೋಡಿಕೊಂಡು ಹೋಗ್ತಾ ಇದ್ದಾರೆ. ಬೆಳಗ್ಗೆ ಒಂದು ಪ್ರದರ್ಶನ, ಮಧ್ಯಾಹ್ನ ಒಂದು ಪ್ರದರ್ಶನ ನಡೀತಾ ಇದೆ. ಅದೇ ರೀತಿಯಲ್ಲಿ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸಾಧ್ಯ ಇದೆ, ಎಲ್ಲೆಲ್ಲಿ ನಮ್ಗೆ ಸಹಕಾರ ಸಿಗುತ್ತೆ, ಆ ಥರ ಪ್ರದರ್ಶನಗಳನ್ನು ಮಾಡಬೇಕು ಅನ್ನೋ ಉದ್ದೇಶ ಇದೆ. ಸೊ ಅದು ಭಾಳ ಮುಖ್ಯ. ರಂಗಾಯಣದ ರೆಪರ್ಟ್ರಿ ಹೊರಗಡೆ ಹೋಗಿ ನಾಟಕಗಳಾಗಬೇಕು, ರೆಪರ್ಟ್ರಿ ನಾಟಕಗಳು ಅನ್ನೋದು. ಆ ದೃಷ್ಟಿಯಿಂದ ಈ ಗ್ರೀಷ್ಮ ರಂಗೋತ್ಸವದ ಅವಧಿಯಲ್ಲಿ ನಾವು ಹೊರಗಡೆ ಟೂರ್ ಮಾಡೋದು, ಆಮೇಲೆ ಹೊಸ ಪ್ರಯೋಗಗಳಿಗೆ ನಾವು ರಿಹರ್ಸಲ್ಸ್ಗೆ ಸ್ಪೇಸ್ ಮಾಡ್ಕೊಳ್ಳೋದು, ಆ ಥರದ್ದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.